ನಮಸ್ಕಾರ, ನನ್ನ ಹೆಸರು Krupa Jain. Rank 440 ಪಡೆದಿದ್ದೀನಿ. ನಾನು ಕ್ಲಾಸ್ 8th ಅಲ್ಲಿ ಇದ್ದಾಗ ನನ್ನ ಸರ್ ಒಂದ್ಸಲ ನನ್ಗೆ ಹೇಳಿದ್ರು, ನೀ ನಮ್ಮ ಕಲೆಕ್ಟರ್ ಆಗ್ಬೇಕು ಅಂತ. ಸ್ಟಾರ್ಟಿಂಗ್ ನಾನು UPSC ಆರಂಭ ಆನೆಸ್ಟ್ಲಿ ನನ್ಗೆ ಪ್ರಾಸೆಸ್ ತಿಳಿಯೋದಿತ್ತು. ನಾನು ಬೇಸಿಕ್ ಇಂದ ಸ್ಟಾರ್ಟ್ ಮಾಡಿದ್ರೆ ಸರ್, ನನ್ನ ಪರ್ಸನಲ್ ಒಪಿನಿಯನ್ ಅಲ್ಲಿ ತರಬೇತಿ ಇಂಪಾರ್ಟೆಂಟ್ ಇಲ್ಲ, ಆದ್ರೆ ಬೇರೆದವ್ರಿಗೆ everybody has a different perspective. Sir, ದಿನಕ್ಕೆ ಎಷ್ಟು ತಾಸು ಓದ್ಬೇಕು? I think ಅದು ಪರ್ಟಿಕ್ಯುಲರ್ ಯಾರಿಗೂ ಇರಲ್ಲ. UPSC preparation ಅಲ್ಲಿ ಜಾಯಿನ್ ಆಗೋ ಮುಂಚೆ ನನ್ಗೆ ಕಂಟ್ರೀಸ್ ಎಲ್ಲಿದೆ ರೈಟಿಗೆ, ಇಂಡಿಯಾ ಲೆಫ್ಟಿಗೆ, ಅದು ಕನ್ಫ್ಯೂಷನ್ ಇತ್ತು. ನನ್ನ ಸೀನಿಯರ್ಸ್ ಹೇಳ್ತಿದ್ರು ಎವ್ರಿ ಪಾಯಿಂಟರ್ ನೋಟ್ಸ್ ಮಾಡಿ. ನನ್ಗೆ ಅನ್ಸುತ್ತು ಹಂಗೆ ಹೆಂಗ್ ನಡೆಯುತ್ತೆ, ಎಲ್ಲ ಓದ್ಬೇಕು. Not at all necessary. ನೀವು ಪ್ರೀವಿಯಸ್ ಇಯರ್ ಕ್ವೆಶನ್ಸ್ ನೋಡಿ. Today if you see, internet ಅಲ್ಲಿ ಎಲ್ಲ ರಿಸೋರ್ಸಸ್ ಇದೆ. ಬೇಸಿಕ್ UPSC ಏನ್ ಸ್ಟಾರ್ಟ್ ಮಾಡ್ಬೇಕು, ಒಂದ್ ಯೂಟ್ಯೂಬ್ ವಿಡಿಯೋ. ಅದಾದ್ಮೇಲೆ ನಾನು ಜಾಬ್ ಬಿಟ್ಟೆ. ನಮಸ್ಕಾರ, ನನ್ನ ಹೆಸರು Krupa Jain. ನಾನು 2023 ಅಲ್ಲಿ ಸಿವಿಲ್ ಸರ್ವಿಸಸ್ ಎಕ್ಸಾಮಿನೇಷನ್ ಅಲ್ಲಿ ರ್ಯಾಂಕ್ 440 ಪಡೆದಿದ್ದೀನಿ. ಮತ್ತೆ ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಎಕ್ಸಾಮ್ ಅಲ್ಲಿ ರ್ಯಾಂಕ್ 18 ಪಡೆದಿದ್ದೀನಿ. ನನ್ನ ಬರ್ತ್ ಪ್ಲೇಸ್ ಬಳ್ಳಾರಿ ಡಿಸ್ಟ್ರಿಕ್ಟ್, ವಿಜಯನಗರ ತಾಲೂಕಿದೆ. ಅದಾದ್ಮೇಲೆ ನನ್ನ ಪೇರೆಂಟ್ಸ್ ಹುಬ್ಬಳ್ಳಿಯಲ್ಲಿ ಶಿಫ್ಟ್ ಆಗಿದ್ದಾರೆ. ನಾನು ಹುಬ್ಬಳ್ಳಿಯಿಂದಾನೇ ನಂದು ಪ್ರಾಥಮಿಕ ಶಿಕ್ಷಣ ಮಾಡಿದ್ದೀನಿ, ದ್ರಾಕ್ಷಾಯಣಿ ಕಲ್ಯಾಣ್ ಶೆಟ್ಟಿ ಪಬ್ಲಿಕ್ ಸ್ಕೂಲಿಂದ. ಅದಾದ್ಮೇಲೆ ನಂದು KLE ಪ್ರೇರಣಾ PU ಕಾಲೇಜಲ್ಲಿ ನಾನು ಸೈನ್ಸ್ ಅಲ್ಲಿ 11th 12th ಮುಗಿಸಿದ್ದೀನಿ. ಅದಾದ್ಮೇಲೆ RV college of engineering ಇಂದ ನಾನು Bachelors of Engineering in computer science ಮಾಡಿದ್ದೀನಿ.
UPSC concept ನಿಮಗೆ ಗೊತ್ತಾಗಿದ್ದು ಯಾವಾಗ ಮತ್ತು ಮೊದಲ ತಯಾರಿ ಯಾವ ರೀತಿ ಇತ್ತ ಅಂತ?
ಸರ್, UPSC concept ನಾನು ಕ್ಲಾಸ್ 8th ಅಲ್ಲಿ ಇದ್ದಾಗ ನಮ್ಮ ಒಂದು PT sir ಇದ್ರು. ನಾನು ಬಹಳ co curricular activities plus academics ಅಲ್ಲಿ ಎರಡು ಬ್ಯಾಲೆನ್ಸ್ ಮಾಡಿ ಹೋಗ್ತಾ ಇದ್ದೆ ವೆರಿ ವೆಲ್. ಸೊ ನನ್ನ ಸರ್ ಒಂದ್ಸಲ ನನ್ಗೆ ಹೇಳಿದ್ರು, ನೀ ನಮ್ಮ ಕಲೆಕ್ಟರ್ ಆಗ್ಬೇಕು ಅಂತ. ನನ್ಗೆ ಏನ್ ಆಗ್ಬೇಕು, ಹೆಂಗ್ ಆಗ್ಬೇಕು ಏನ್ ಗೊತ್ತಿರ್ಲಿಲ್ಲ. ನನ್ ಮನೆಯಲ್ಲಿ ಬಂದ್ ಹೇಳಿದೆ, ನನ್ ಸರ್ ನನ್ಗೆ ಕಲೆಕ್ಟರ್ ಆಗ್ಬೇಕಂತ ಹೇಳಿದಾರೆ, ಮಮ್ಮಿ ನಾನು ಕಲೆಕ್ಟರ್ ಆಗ್ತೀನಿ. ನನ್ಗೆ ಏನ್ ಮಾಡ್ತಾರೆ ಅಷ್ಟೇ ಗೊತ್ತಿತ್ತು. ನಾವು ಒಂದ್ ಜಿಲ್ಲಾಗ್ ನೋಡ್ಬೇಕು, ಎಲ್ಲ ಡೆವಲಪ್ಮೆಂಟ್ ಮಾಡ್ಬೇಕು ಅಂತ. ಹೆಂಗ್ ಮಾಡ್ತಾರೆ, ಯಾವ ಎಕ್ಸಾಮ್ ಕೊಡೋದು ಏನ್ ಗೊತ್ತಿರ್ಲಿಲ್ಲ. ಅದಾದ್ಮೇಲೆ ಯಾರು ಕೇಳಿದ್ರೆ ನಾನು ಅದೇ ಹೇಳೋದು, ನಾನು ಕಲೆಕ್ಟರ್ ಆಗ್ಬೇಕು. ಪೋಸ್ಟ್ that ನಾನು 12th ಅಲ್ಲಿ ಬಂದೆ. ಅಲ್ಲೇ everybody were like, good student ಇದಿ, ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಮಾಡು. ನಾನು ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಹೋಗ್ಬಿಟ್ಟೆ. ಬ್ಯಾಕ್ ಆಫ್ the mind ನನಗೆ I had that Ki IAS ಆಗ್ಬೇಕು, ಆದ್ರೆ I did not know still how to do engineering. ಆದಾಗ ನನಗೆ ಒಂದ್ ಫ್ರೆಂಡ್ ಸಿಕ್ಕರು, ನನ್ನ ಕ್ಲಾಸ್ಮೇಟ್ ಇದ್ದ, ಮತ್ತೆ ಒಬ್ರು ಸೀನಿಯರು ಸಿಕ್ಕರು. ಅವ್ರು ಎಕ್ಸಾಕ್ಟ್ಲಿ ಪ್ರಿಪೇರ್ ಮಾಡ್ತಾ ಇದ್ರು UPSCಗೆ. ಅವ್ರಿಗೆ ಗೊತ್ತಿತ್ತು what is the process. UPSC civil ಸರ್ವಿಸಸ್ಗೆ 3 stages ಇರುತ್ತೆ, ಏನ್ ಬುಕ್ಸ್ ಓದ್ತಾವೆ, ಬೇಸಿಕ್ಸ್, NCERTs ಎಲ್ಲ ಅವ್ರು ನನ್ಗೆ ಹೇಳಿದ್ರು, ಇದಿದ್ ಹಿಂಗಿರುತ್ತೆ, ನೀನು ಸ್ಟಾರ್ಟ್ ಮಾಡ್ಬಿಡು ಅಂತ. ಅಟ್ that point ನಾನು ಕಾಲೇಜಲ್ಲಿ ಬಹಳಷ್ಟು ಆಕ್ಟಿವಿಟೀಸ್ ಅಲ್ಲಿ ಬ್ಯುಸಿ ಇದ್ದೆ ಅಂಡ್ ಅಕಾಡೆಮಿಕ್ಸ್ ಇತ್ತು ಅಂಡ್ ನನ್ನ ಪರ್ಸನಲ್ My personal belonging, my personal understanding has been ಕಿ ನಾವ್ ಎಲ್ಲಿ ಇರ್ತೀವಿ ಅಲ್ಲ ಅದರಲ್ಲಿ ನನಗೆ ಬೆಸ್ಟ್ ಕೊಡೋದಿರುತ್ತೆ. ಸೊ ಆವಾಗ ಇಂಜಿನಿಯರಿಂಗ್ ಟೈಮ್ I thought ಈ ಟೈಮಲ್ಲಿ ನಾನು UPSC prepare start ಮಾಡಿದ್ರೆ ನಾನು ಈ period I will lose my enjoyment, I will lose what I have to do. ಅದಕ್ಕೆ ನಾನು ಇಂಜಿನಿಯರಿಂಗ್ಗೆ ಫುಲ್ ಫ್ಲೆಜೆಡ್ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ಮುಗಿಸಿದೆ. ಇಂಜಿನಿಯರಿಂಗ್ ಆದ್ಮೇಲೆ ನಾನು ಜಾಬ್ ಸ್ಟಾರ್ಟ್ ಮಾಡಿದ್ದೆ. ಅವಾಗ ನಾನು I had thought ನಾನು ಒಂದ್ ವರ್ಷ ಅಲ್ಲಿ ಜಾಬ್ ಮಾಡಿ ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ತಗೊಂಡು ನಾನು I will start with UPSC preparation. Job start ಮಾಡಿದೆ, ಕೋವಿಡ್ ಆಗ್ಬಿಡ್ತು ಆ ವರ್ಷ. ನನ್ಗೆ ಅನಿಸ್ತು, ಓಕೆ, ಜಾಬ್ ಜೊತೆಗೆ ನಾನು ಅಭ್ಯಾಸ ಶುರು ಮಾಡ್ಬಿಡ್ತೀನಿ. That I started. Job ನನ್ಗೆ ನಡೀತಾ ಇತ್ತು. ಅದಾದ್ಮೇಲೆ ಜಾಬ್ ಮನೆಯಲ್ಲಿದ್ದೆ, ಅವಾಗ ಲಂಚ್ ಬ್ರೇಕ್ಸ್ ಇತ್ತು, ಈ ಕಡೆ ಆ ಕಡೆ ನಾನು I was adjusting. 4 months down the lane, prelims about 4 months away ಇತ್ತು. ಅವಾಗ ನಂಗೆ ಜಾಸ್ತಿ ಪ್ರಿಪರೇಷನ್ ನೆಸೆಸರಿ ಇತ್ತು because I was doing job. At that point ನನ್ನ ಮನೇಲಿ ಕೇಳಿದೆ, ದೊಡ್ಡ ಡಿಸಿಷನ್ ಇತ್ತು, ಜಾಬ್ ಬಾಳ್, it was a good job that I was having. So parents ಹೇಳಿದ್ರು, ನಿನ್ if you are really wanting to do, ನಿನ್ನಲ್ಲಿ ಇದೆ ಅದು ಪ್ಯಾಷನ್, ನೀನ್ ಮಾಡು, ಬಿಡು ಜಾಬ್, ಆದ್ಮೇಲೆ ಆಗಿಲ್ಲ ಅಂದ್ರೆ ಒಂದ್ 2 ವರ್ಷ ಟ್ರೈ ಮಾಡು, ಜಾಬ್ ವಾಪಸ್ ತಗೊಂಡ್ಬಿಡು ಅಂತ. ಟಫ್ ಡಿಸಿಷನ್ ಇತ್ತು. ಮ್ಯಾನೇಜರ್ ಜೊತೆಗೆ ಮಾತಾಡಿದೆ. ಮ್ಯಾನೇಜರ್ ಹೇಳಿದ್ರು, ನೀನ್ ಬಿಡ್ಬೇಡ, ನನ್ ಪ್ರಾಜೆಕ್ಟ್ ಮುಗ್ಸು, ಪ್ರಾಜೆಕ್ಟ್ ಮುಗಿದ್ಮೇಲೆ ಹೋಗು ಅಂತ. ಅದಕ್ಕೆ ನಾನು ಇನ್ನು 4 ಮಂತ್ಸ್ ಎಕ್ಸ್ಟೆಂಡ್ ಮಾಡಿದೆ ನನ್ನ ಜಾಬ್. ಅದಾದ್ಮೇಲೆ ನಾನು ಜಾಬ್ ಬಿಟ್ಟೆ. And then wholeheartedly ನಾನು UPSC ಅಲ್ಲಿ, ಹೋಲ್ ಫ್ಲೆಜೆಡ್ಲಿ ನಾನು UPSC ಅಲ್ಲಿ ಸ್ಟಾರ್ಟ್ ಮಾಡಿದೆ. This was year 2020 December.
ಭಾಳ ಜನಕ್ಕೆ ಗೊಂದಲ ಇರುತ್ತೆ, ಫಸ್ಟ್ ಯಾವ ರೀತಿ ಸ್ಟಾರ್ಟ್ ಮಾಡೋದಂತ. ನಿಮ್ದು ಸೈನ್ಸ್ ಬ್ಯಾಕ್ಗ್ರೌಂಡು, ಇಂಜಿನಿಯರ್ ಬ್ಯಾಕ್ಗ್ರೌಂಡು, UPSC ಯಾವ ರೀತಿ ಫಸ್ಟ್ ಆರಂಭ ಮಾಡಿದ್ರಿ ಅಂತ, ಯಾವ ಬುಕ್ಸಿಂದ ಹಿಡಿದು?
ಸ್ಟಾರ್ಟಿಂಗ್ ನಾನು UPSC ಆರಂಭ ಆನೆಸ್ಟ್ಲಿ ನನಗೆ ಪ್ರಾಸೆಸ್ ತಿಳಿಯೋದಿತ್ತು. ನಾನು ಬೇಸಿಕ್ ಇಂದ ಸ್ಟಾರ್ಟ್ ಮಾಡಿದ್ರೆ, today if you see, internet ಅಲ್ಲಿ ಎಲ್ಲ ರಿಸೋರ್ಸಸ್ ಇದೆ. ಬೇಸಿಕ್ UPSC ಏನ್ ಸ್ಟಾರ್ಟ್ ಮಾಡಬೇಕು, ಒಂದು YouTube video of any institute of any topper ಹೋದ್ರೆ ಗೊತ್ತಾಗ್ಬಿಡುತ್ತೆ. ಪ್ರಾಸೆಸ್ ತಿಳಿದೆ. ಮೋಸ್ಟ್ ಬುಕ್ ಲಿಸ್ಟ್ ಎಲ್ಲಾರ್ದು ಕಾಮನ್ ಇರುತ್ತೆ. ಅದೇ same NCERT, Lakshmi, a few common set of books. ಏನ್ ಎಕ್ಸ್ಟ್ರಾ ಓದಿಲ್ಲ, ಅದೇ ಬುಕ್ಸ್ ಮಾಡಿದ್ದೀನಿ. ಅದೇ ಬುಕ್ಸ್ ನಾನು ಜಾಸ್ತಿ ಸಲ ಮಾಡಿರ್ಬೇಕು ಕಂಪ್ಯಾರಿಸನ್ ಟು ಎನಿಬಡಿ. ಅದು ಒಬ್ಬೊಬ್ಬರಿಗೆ ಮೂರ್ ಸಲ ಓದಿ ಗೊತ್ತಾಗ್ಬಿಡುತ್ತೆ, ನನ್ಗೆ ಐದ್ ಸಲ ಓದೋದಾಯ್ತು. ಯಾಕಂದ್ರೆ here I was coming from a science background and ನಂದು ಇನ್ ಜನರಲ್ ಸ್ವಲ್ಪ ಜನರಲ್ ನಾಲೆಜ್ ಅಷ್ಟು ಚಲೋ ಇರ್ಲಿಲ್ಲ. ಆನೆಸ್ಟ್ಲಿ ಹೇಳಿದ್ರೆ ನಾನು UPSC preparation ಅಲ್ಲಿ ಜಾಯಿನ್ ಆಗೋ ಮುಂಚೆ ನನ್ಗೆ ಕಂಟ್ರೀಸ್ ಎಲ್ಲಿದೆ, ರೈಟಿಗೆ ಇಂಡಿಯಾ, ಲೆಫ್ಟಿಗೆ, ಅದು ಕನ್ಫ್ಯೂಷನ್ ಇತ್ತು. ಸೊ UPSC ಆದ್ಮೇಲೆ ಇವತ್ತು ನೀವು ನನ್ನ ಜೊತೆಗೆ ಮಾತಾಡಿದ್ರೆ ಅದ್ ನನ್ಗೆ ಎಕ್ಸಾಮ್ ಆಗ್ತಿರ್ಲಿಲ್ಲ or if I passed or fail, one thing is for sure, ನಾನು ಭಾಳ ಇವಾಲ್ವ್ಡ್ ಪರ್ಸನ್ ಇದ್ದೀನಿ. ನನ್ಗೆ ನಾಲೆಜ್ ಬಗ್ಗೆ ಎವ್ರಿಥಿಂಗ್, ಇವತ್ ನಾನು ಎದ್ರ ಬಗ್ಗೆನೂ ಮಾತಾಡ್ಬೋದು. I have a pretty much knowledge Ki what is happening in world, how it impacts us, how it impacts India, how it impacts me, ನಾನು ಇನ್ವೆಸ್ಟ್ ಎಲ್ಲಿ ಮಾಡ್ಬೇಕು, ಅದು ಎಲ್ಲ ಅಂಡರ್ಸ್ಟ್ಯಾಂಡಿಂಗ್ ನನ್ಗೆ UPSC ಇಂದ ಬಂದಿದೆ. ನಾನು ಲೋಕಸಭಾ, ರಾಜ್ಯಸಭಾ ಅಲ್ಲಿ ಕನ್ಫ್ಯೂಷನ್ ಇರ್ತಿತ್ತು ನನ್ಗೆ, ಎಲ್ಲಾ ಕಡೆ ಕನ್ಫ್ಯೂಷನ್ ಇರ್ತಿತ್ತು. ಅದು ನನ್ಗೆ ಹೆಂಗ್ ಎಲೆಕ್ಷನ್ಸ್ ಆಗ್ತವೆ ಪ್ರಾಪರ್ಲಿ ಅದು ಗೊತ್ತಿರ್ಲಿಲ್ಲ, ಪ್ರಾಪರ್ ಪ್ರಾಸೆಸ್ ಅದೆಲ್ಲ UPSC ಇಂದ ಬಂದಿದೆ. ಇದೆಲ್ಲ ಆಕ್ಚುಲಿ ಬೇಸಿಕಲಿ ಬೇಸಿಕ್ ಬುಕ್ಸ್ ಇಂದ ಬರುತ್ತೆ.
ತರಬೇತಿ ಏನಾದರೂ ಪಡೆದಿದ್ರ ಮೇಡಮ್? ಮತ್ತು UPSC crack ಮಾಡೋಕ್ಕೆ ತರಬೇತಿ ಬೇಕೇ ಬೇಕಾ?
ಸರ್, ನನ್ನ ಪರ್ಸನಲ್ ಒಪಿನಿಯನ್ ಅಲ್ಲಿ ತರಬೇತಿ ಇಂಪಾರ್ಟೆಂಟ್ ಇಲ್ಲ, ಆದ್ರೆ ಬೇರೆದವ್ರಿಗೆ everybody has a different perspective. ನನ್ಗೆ ಪರ್ಸನಲಿ ತರಬೇತಿಯಿಂದ ನನ್ಗೆ ಟೈಮ್ ವೇಸ್ಟ್ ಆಗ್ತೈತಿ ಅಂತ ಅನ್ಸ್ತು. ಹೋಗ್ಬೇಕು, ಬರ್ಬೇಕು, ಆ ಮೈಂಡ್ ಸೆಟ್ ಚೇಂಜ್ ಮಾಡ್ಬೇಕು, ಬಂದ್ ಸ್ವಲ್ಪ ರೆಸ್ಟ್ ತಗೊಳ್ಬೇಕು, ಬಹಳಷ್ಟು ಟೈಮ್ ವೇಸ್ಟ್ ಆಗುತ್ತೆ. ಈಗ ಆಫ್ಟರ್ ಕೋವಿಡ್ ಆನ್ಲೈನ್ ತರಬೇತಿ ಸ್ಟಾರ್ಟ್ ಆಗಿದೆ, ಆನ್ಲೈನ್ ಕೋಚಿಂಗ್. ಅದರಲ್ಲಿ ನಾವು ನೋಡಿದ್ರೆ ಆನ್ಲೈನ್ ಕೋಚಿಂಗ್ ಯಾರಿಗೆ ಮಾಡ್ಬೋದು ಅವ್ರು ಮಾಡ್ಬೋದು. ನನ್ನ ಪರ್ಸನಲ್ ಒಪಿನಿಯನ್ ಅಲ್ಲಿ ಸರ್, ಜರೂರಿ ಇಲ್ಲ. ಈಗ ನನ್ ಪರ್ಟಿಕ್ಯುಲರ್ ಟಾಪಿಕ್ ಏನ್ ತಿಳಿದಿಲ್ಲ ಅಂದ್ರೆ ಆನ್ಲೈನ್ ಹೋಗ್ತೀನಿ, ಯೂಟ್ಯೂಬ್ ಅಲ್ಲಿ ಹಾಕ್ತೀನಿ, ಆ ಟಾಪಿಕ್ ಮೇಲೆ ನನ್ಗೆ 15-20 ಮಿನಿಟ್ಸ್ ವಿಡಿಯೋ ಸಿಗುತ್ತೆ, ನನ್ನ ಆ ಟಾಪಿಕ್ ಮುಗಿಯುತ್ತೆ. ಫುಲ್ ತರಬೇತಿಯಲ್ಲಿ ಬಹಳಷ್ಟು ಟೈಮ್ ಪಾಸು ಆಗುತ್ತೆ. ಅದು ನನ್ಗೆ I feel is not so cost effective benefit. ಅದಕ್ಕೆ ನಾನು ಓದ್ತೀನಿ ಸರ್, ನನ್ಗೇನ್ ತಿಳಿದಿಲ್ಲ ಅಂದ್ರೆ ನಾನು ನೆಟ್ ಅಲ್ಲಿ ನೋಡ್ಬಿಡ್ತೀನಿ, ಇಲ್ಲಾಂದ್ರೆ ನಾನು ನನ್ನ ಪ್ರಕಾರ ಓದ್ತೀನಿ, ನನ್ನ ಶೆಡ್ಯೂಲ್ ಪ್ರಕಾರ ನಾನು ಮಾಡ್ಬಿಡ್ತೀನಿ.
ದಿನಕ್ಕೆ ಎಷ್ಟು ತಾಸು ಓದ್ತಿದ್ರಿ ಮತ್ತು ಏನಾದ್ರು ವೇಳಾಪಟ್ಟಿ ಇತ್ತಾ?
ಸರ್, ದಿನಕ್ಕೆ ಎಷ್ಟು ತಾಸು ಓದ್ಬೇಕು, I think ಅದು ಪರ್ಟಿಕ್ಯುಲರ್ ಯಾರಿಗೂ ಇರಲ್ಲ. ನನ್ ಜಾಸ್ತಿ ತಾಸು ಇರುತ್ತೆ, ಯಾರಿಗಾರ ಕಮ್ಮಿ ತಾಸು ಇರುತ್ತೆ. It is depending on individual, ಅವ್ರು ಎಷ್ಟು ಎಫೆಕ್ಟಿವ್ಲಿ ಆ ತಾಸಲ್ಲಿ ಓದ್ಬೋದು. ನನ್ಗೆ ಯೂಶಲಿ ಜಾಸ್ತಿ ರೀಡಿಂಗ್ಸ್ ಆಗುತ್ತೆ. ನನ್ ಪರ್ ಸಬ್ಜೆಕ್ಟ್ ನನ್ನ ಫ್ರೆಂಡ್ ಎರಡ್ ಸಲ ಓದ್ತಾಳೆ ಅಂದ್ರೆ ನಾನು ಮೂರ್ ಸಲ ಓದ್ಬೇಕಾಗುತ್ತೆ ಅದನ್ನ ನೆನಪಿಡಕ್ಕೆ. ಸೊ ಡಿಫರ್ ಆಗುತ್ತೆ ಸರ್, ಅದೇನ್ ನೆಸೆಸರಿ ಇಲ್ಲ. ಯಾರ್ಯಾರು 8 ಅವರ್ಸ್ ಓದ್ತಾರೆ, ಒಬ್ಬೊಬ್ರು 14 ಅವರ್ಸ್ ಓದ್ತಾರೆ. So it all depends on individual. ಅದಕ್ಕೇನ್ ಟೆನ್ಷನ್ ತಗೊಳ್ಳೋದಿಲ್ಲ. ಯಾರ್ಯಾರು 5-6 ಅವರ್ಸ್ ಓದೋದು ವಿತ್ ಜಾಬ್, ಅವರು ಕ್ಲಿಯರ್ ಮಾಡ್ತಾರೆ. So it is not at all necessary ನೀವು ಎಷ್ಟು ತಾಸು ಓದ್ತೀವಿ. ಸೆಕೆಂಡ್ ಸರ್, ಶೆಡ್ಯೂಲ್ ವೈಸ್ ನಾನು ಬೆಳಿಗ್ಗೆ ಜಲ್ದಿ ಏಳ್ತೀನಿ ಸರ್. ನನ್ನ ಪರ್ಟಿಕ್ಯುಲರ್ ಶೆಡ್ಯೂಲ್ ಅಲ್ಲಿ ನಾನು ಯೂಶಲಿ ಎಕ್ಸಾಮ್ ಟೈಮ್ 4, 4:30 ಇಲ್ಲಾಂದ್ರೆ 6 ಮ್ಯಾಕ್ಸ್ ಏಳ್ತೀನಿ ಸರ್, ಇಲ್ಲ ಮ್ಯಾಕ್ಸಿಮಮ್ 6 ಓ ಕ್ಲಾಕ್ ಏಳ್ತೀನಿ. ನನ್ನ ಶೆಡ್ಯೂಲ್ ವೈಸ್ ಸರ್, ಸಬ್ಜೆಕ್ಟ್ಸ್ ನೋಡಿದ್ರೆ ನನ್ನ ಶೆಡ್ಯೂಲ್ ಫಿಕ್ಸ್ ಇರುತ್ತೆ ಸರ್. ಅಂದ್ರೆ ನನ್ಗೆ ಪ್ರಿಲಿಮ್ಸ್ ಬರ್ತಾ ಇದೆ, so I have a fix schedule. ನಾನು ಎವ್ರಿ ಡೇ ಏನು ಓದ್ಬೇಕು, ಪ್ಲಸ್ ಪರ್ ಒನ್ ಮಂತ್ ಅಲ್ಲಿ ನಾನು ಏನ್ ಸಬ್ಜೆಕ್ಟ್ ಎವ್ರಿ ವೀಕ್ ಏನ್ ಮುಗಿಸ್ಬೇಕು. ಫಾರ್ ಇನ್ಸ್ಟೆನ್ಸ್, ನಾನೀಗ ಮಾಡಿದೀನಿ, ಇವತ್ತಿನ ನನ್ನ ಟಾಸ್ಕ್ ಇದೆ, ನಾನು ಒಂದು ಪೇಪರ್ ಹಚ್ಬೇಕು 2 ತಾಸು, ಒಂದ್ ತಾಸು ಅದು ಪೇಪರ್ ಬಗ್ಗೆ ನೋಡ್ಬೇಕು. ಅದಾದ್ಮೇಲೆ ನಾನು ನ್ಯೂಸ್ ಪೇಪರ್ ಅರ್ಧ ತಾಸು ನೋಡ್ಬಿಟ್ಟಿದ್ದೀನಿ ಮೇಲ್ಮೇಲಿಂದ. ಅದಾದ್ಮೇಲೆ ನನ್ ಫಾರ್ ಇನ್ಸ್ಟೆನ್ಸ್ ನಾನು ಇವತ್ತು ಹಿಸ್ಟ್ರಿ ಓದ್ಬೇಕಂತ ನಾನ್ ಪರ್ಟಿಕ್ಯುಲರ್ಲಿ ಏನ್ ಮಾಡ್ತೀನಿ, ನಂಬರ್ ಆಫ್ ಪೇಜಸ್ ಡಿಸೈಡ್ ಮಾಡ್ತೀನಿ. ಒಂದ್ ತಾಸಲ್ಲಿ ನಾನು 20 ಪೇಜ್ ಇವತ್ತು ಮುಗಿಸ್ಬೇಕು ಪರ್ ಅವರ್. ಆ ಸ್ಪೀಡ್ ಅಲ್ಲಿ ನಾನು ಅದು ಒಂದ್ ಟೆಕ್ಸ್ಟ್ ಬುಕ್ ಮುಗಿಯುತ್ತೆ. ಅದು ನಾನು ಪರ್ ಅವರ್ ಬೇಸಿಸ್ ಅಲ್ಲಿ ಡಿವೈಡ್ ಮೈಕ್ರೋ ಮ್ಯಾನೇಜ್ ಮಾಡ್ತೀನಿ. ನೆಸೆಸರಿ ಇಲ್ಲ, ಆದ್ರೆ ನನ್ನ micro management helps me to keep track of ನಾನು ಎಷ್ಟು ಓದಿದ್ದೀನಿ. So that keeps me in the end of the day ನನ್ಗೆ ಗೊತ್ತಿರುತ್ತೆ ನಾನು ಎಲ್ಲಿ ಟೈಮ್ ವೇಸ್ಟ್ ಮಾಡಿದೆ, ಈ ತಾಸಲ್ಲಿ ನನ್ನ ಎಫೆಕ್ಟಿವ್ನೆಸ್ ಯಾಕೆ ಇರಲಿಲ್ಲ. ಸೊ ನನ್ ಭಾಳ ಮೈಕ್ರೋ ಮ್ಯಾನೇಜ್ ಡೀಟೇಲ್ ಮ್ಯಾನೇಜ್ಮೆಂಟ್ ಇರುತ್ತೆ. Everybody need not do that, but yeah, that is how I do. Per day ನಾನು ಮುಗಿಸ್ತೀನಿ ಮತ್ತೆ ಎವ್ರಿ ಡೇ ವೀಕ್ ನನ್ನ ವೀಕಲ್ಲಿ ಇರುತ್ತೆ. ನಾನು ಇವತ್ತು ಹಿಸ್ಟ್ರಿ ಮುಗಿಸ್ಬೇಕು, ವೀಕಲ್ಲಿ ನಾನು ಎಂಡ್ ವೀಕಲ್ಲಿ ನಾನು ಪಾಲಿಟಿ ಸ್ಟಾರ್ಟ್ ಮಾಡಬೇಕು. ಸೊ I have ನನ್ನ ಪೇಪರಲ್ಲಿ ನನಗೆಲ್ಲ ಬರ್ದಿರ್ತೀನಿ, ಏನ್ ಮುಗಿಸ್ಬೇಕು, ಯಾವಾಗ ಮುಗಿಸ್ಬೇಕು ಅಂಡ್ ಮಂತ್ಲಿ ನಂದು ಏನ್ ಟಾರ್ಗೆಟ್ ಮುಗಿಸ್ಬೇಕು ಅಂತ.
ಪೂರ್ವಭಾವಿ ಪರೀಕ್ಷೆ ಇರುತ್ತಲ್ಲ, ಅದು ಪಾಸ್ ಆದರೆ ಮುಖ್ಯ ಪರೀಕ್ಷೆ ತಯಾರಿ ಮಾಡೋಣ ಅಂತೇಳಿ ಡಿಸೈಡ್ ಮಾಡ್ತಾರೆ. ನಿಮ್ಮ ತಯಾರಿ ಯಾವ ಯಾವ ರೀತಿ ಇತ್ತು? ಮೇನ್ ಪರೀಕ್ಷೆಗಿತ್ತ ಅಥವಾ ಪೂರ್ವಭಾವಿ ಆದಮೇಲೆ ಮುಖ್ಯ ಪರೀಕ್ಷೆ ಬರೆಯೋಣ ಅಂತ ಮೈಂಡ್ ಸೆಟ್ ಇತ್ತ ಅಂತ?
ಸರ್, ಪೂರ್ವ ಆದ್ಮೇಲೆ if you plan for mains difficult ಇರುತ್ತೆ honestly. 80-90% it is very hard to manage if ಆ ಪ್ರಿಲಿಮ್ಸ್ ಆದ್ಮೇಲೆ ನೀವು ಮೇನ್ಸಿಗೆ ಓದಕ್ ಸ್ಟಾರ್ಟ್ ಮಾಡಿದ್ರೆ. ನನ್ನ ಫಸ್ಟ್ ಪ್ರಿಲಿಮ್ಸ್ ಆಗಿರ್ಲಿಲ್ಲ. ಸೊ ನನ್ಗದು ಅಡ್ವಾಂಟೇಜ್ ಆಯ್ತು ಆನೆಸ್ಟ್ಲಿ. ಯಾಕಂದ್ರೆ ನನ್ ಫಸ್ಟ್ ಪ್ರಿಲಿಮ್ ತನಕ ನಾನು ಮೇನ್ಸಿನ ತಯಾರಿ ಶುರು ಮಾಡಿರ್ಲಿಲ್ಲ. ನಾನು ಅದೇ ಪ್ರಿಲಿಮ್ಸ್ ಓದ್ತಾ ಇದ್ದೆ ಫಾರ್ ಅಬೌಟ್ 6-7 ಮಂತ್ಸ್. ಅದ್ ನನ್ ಮಿಸ್ಟೇಕ್ ಇತ್ತು. ಆದ್ರೆ ಜಸ್ಟ್ because ನಾನು ಪ್ರಿಲಿಮ್ಸ್ ಆಗ್ಲಿಲ್ಲ, ನನ್ಗೆ ಟೈಮ್ ಸಿಗ್ಬಿಡ್ತು. ಅದಾದ್ಮೇಲೆ ನಾನು ಫುಲ್ ಫ್ಲೆಜೆಡ್ಲಿ ಮೇನ್ಸಿಗೆ ಅರೌಂಡ್ 5 ಮಂತ್ಸ್ ಓದಿದೆ. ಮೇನ್ಸಿಗೆ ಎಲ್ಲ ನೋಟ್ಸ್ ಮಾಡೋದು, ಆನ್ಸರ್ ರೈಟಿಂಗ್ ಬರೆಯೋದು, ಟೆಸ್ಟ್ ಬರೆಯೋದು, ಅಲ್ಲಿ ಅವಾಗ ನಾನು ಟೆಸ್ಟ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೆ. So I can advise this to everybody, ನೀವು ಪ್ರಿಲಿಮ್ಸ್ ಮುಂಚೆನೆ ಮೇನ್ಸಿನ ತಯಾರಿ ಮಾಡಿ. ಒಂದ್ ವರ್ಷ ತಗೊಳುತ್ತೆ. ಒಂದ್ ವರ್ಷದಲ್ಲಿ if you properly manage, starting 1 to 2 months ನೀವು ಪ್ರಿಲಿಮ್ಸ್ ತಯಾರಿ ಒಂದ್ಸಲ ಬುಕ್ಸ್ ಓದ್ಬಿಡಿ. ಅದಾದ್ಮೇಲೆ ಮೇನ್ಸ್ ನೀವು ಎಲ್ಲ ನೋಟ್ಸ್, ಪರ್ಟಿಕ್ಯುಲರ್ ಸಬ್ಜೆಕ್ಟ್ಸ್ ಸಿಲೆಬಸ್ ತಗೊಳ್ಳಿ. ಸಿಲೆಬಸ್ ಎವ್ರಿ ಪಾಯಿಂಟರ್ ನೋಟ್ಸ್ ಮಾಡಿ. ಸಿಂಪಲ್ ಇದೆ. ನನ್ ಮುಂಚೆ ತಿಳಿತಾ ಇರ್ಲಿಲ್ಲ. ನನ್ನ ಸೀನಿಯರ್ಸ್ ಹೇಳ್ತಿದ್ರು, ಎವ್ರಿ ಪಾಯಿಂಟರ್ ನೋಟ್ಸ್ ಮಾಡಿ. ನನ್ಗೆ ಅನ್ಸುತ್ತು, ಹಂಗೆ ಹೆಂಗ್ ನಡೆಯುತ್ತೆ, ಎಲ್ಲ ಓದ್ಬೇಕು. Not at all necessary. ನೀವು ಪ್ರೀವಿಯಸ್ ಇಯರ್ ಕ್ವೆಶನ್ಸ್ ನೋಡಿ, ಅದೇ ಪ್ಯಾಟರ್ನ್ ಅಲ್ಲಿ ಬರ್ತವೆ question answers. So every topic make notes. ಆ ನೋಟ್ಸ್ ಮಾಡಿ ನೀವು ಶೆಡ್ಯೂಲ್ ಮಾಡ್ಬಿಡಿ ಟೆಸ್ಟ್ ಬರೆಯೋದು. So particularly, for example, one week ಎಂಡಿಗೆ ನೀವು you decide Ki you write security GS 3 answers on a particular topic. So ಆ ಪರ್ಟಿಕ್ಯುಲರ್ ವೀಕ್ ಅಲ್ಲಿ ನೀವು ಆ ಪರ್ಟಿಕ್ಯುಲರ್ ಟಾಪಿಕ್ ಇಂದ ನೋಟ್ಸ್ ಮಾಡಿ, ಲಾಸ್ಟ್ ಒನ್ ಡೇ ರಿವೈಸ್ ಮಾಡಿ, ಮತ್ತೆ ಟೆಸ್ಟ್ ಬರ್ದ್ಬಿಡಿ ಸಂಡೇಗೆ. ಸೊ ಒನ್ ವೀಕ್ ಟೋಟಲ್ ನಿಮ್ದು ಆ ಟಾಪಿಕ್ ಪೂರ್ತಿ ಮುಗೀತು. ಮೇನ್ಸ್ ನಿಮ್ ಟೆಸ್ಟ್ ಬರೆಯೋದು ಮುಗೀತು, ಆನ್ಸರ್ಸ್ ಬರೆಯೋದು ಮುಗೀತು. ಸೊ ಫುಲ್ ಫ್ಲೆಜೆಡ್ಲಿ ನಾನು ನಿಮ್ದು ಒಂದ್ ಟಾಪಿಕ್ ಮುಗೀತು. ಹಂಗ್ ಮಾಡ್ತಾ ಇದ್ರೆ for 4 months you'll finish whole mains answer writing and mains topics. So ನಿಮ್ ನೋಟ್ಸ್ ರೆಡಿ ಇರುತ್ತೆ, ನಿಮ್ ಕಾನ್ಫಿಡೆನ್ಸ್ ಬೂಸ್ಟ್ ಆಗುತ್ತೆ. ಅದಾದ್ಮೇಲೆ you get back to prelims before 3 months or 2.5 months of prelims date. So that is how you manage your one year, and then you have a full fledged ನಿಮ್ ಪೂರ್ತಿ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಬಿಫೋರ್ ಆಫ್ಟರ್ ಪ್ರಿಲಿಮ್ಸ್ ನೀವು ಅದು ಕಾನ್ಫ್ಲಿಕ್ಟ್ ಬರಲ್ಲ, ನೀವು ಮುಗಿಸಿಲ್ಲ ಇನ್ನು ಮೇನ್ಸ್, ಏನ್ ಮಾಡ್ಬೋದು, ಆಮೇಲೆ ಭಾಳ ಪ್ಯಾನಿಕ್ ಆಗ್ಬಿಡ್ತೀವಿ. ಲೈಕ್ ಫಾರ್ ಎಕ್ಸಾಂಪಲ್, ಈ ಸಲ ಮೇನ್ಸಿಗೆ 2.5 ಮಂತ್ಸ್ ಅಷ್ಟೇ ಇರುತ್ತೆ. ಅಷ್ಟರಲ್ಲಿ ಪ್ರಿಪೇರ್ ಮಾಡೋದು ಸ್ವಲ್ಪ ಬಹಳ ಡಿಫಿಕಲ್ಟ್ ಆಗುತ್ತೆ, because mains ಬಹಳ ವಾಸ್ಟ್ ಇದೆ ಅಂಡ್ ಆನ್ಸರ್ ರೈಟಿಂಗ್ ಪ್ರಾಕ್ಟೀಸ್ ಬಹಳ ಇಂಪಾರ್ಟೆಂಟ್ ಇದೆ. So that is how I think it should be, prelims before mains ಮಾಡಬೇಕು. ಸರ್, ನನ್ನ ರೈಟಿಂಗ್ ಮೀಡಿಯಂ ಇಂಗ್ಲಿಷ್ ಇತ್ತು. ಕನ್ನಡದಲ್ಲಿ sir particularly I think 100% ಬರಿಬೋದು. ನಂದು ಕರ್ನಾಟಕ ಫ್ರೆಂಡ್ಸ್ ಇದ್ದಾರೆ, ಅವರು ಕನ್ನಡ ಲಿಟ್ರೇಚರ್ ಆಪ್ಷನಲ್ ತಗೊಳ್ತಾ ಇದ್ದಾರೆ. ಅದ್ರಲ್ಲಿನೂ ಬಹಳ ಸ್ಕೋರಿಂಗ್ ಸಬ್ಜೆಕ್ಟ್ ಇದೆ, ಅದು ಬಹಳ ಸ್ಕೋರ್ ಬರ್ತಾ ಇದೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.